ಬುಕ್ ಹೆಸರು ಪಟ್ ಪಟಾಕಿ ಚಟ್ ಪಟ್. ಮಾಲೆಯ ಸಂಪಾದಕರು ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಲೇಖಕರು ವಿಜಯಶ್ರೀ ಹಾಲಾಡಿ. ನಾನು ಓದ್ತಿರೋ ಪದ್ಯ ಗುಂಡ ಮೊಲ ಗುಂಡಿ ಮೊಲ. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋರು, ಮೆಂತೆ ಕತ್ತೆ ಬಿ ಮೆಂತೆ ಕಂತೆ ಬೀಟ್ರೂಟ್ ಬೊಡ್ಡೆ ಹೊತ್ತು ತಂದ್ರು. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋದ್ರು, ಮಿರ್ಚಿ ಬೋಂಡ ಮಸಾಲೆ ಗಡ್ಲೆ ತಕ್ಕಿ ತಂದ್ರು. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋದ್ರು, ಪೆಪ್ಪರ್ಮೆಂಟು ಹರಿವೇದಂಟು ಕದ್ದು ತಂದ್ರು. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋರು, ರೋಡು ಬ್ರಿಡ್ಜು ರೋಡು ಬ್ರಿಡ್ಜು ಸಿನಿಮಾ ನಾಟಕ ನೋಡಿ ಬಂದ್ರು. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋದ್ರು, ದೊಡ್ಡ ಮೊಳೆ ದೊಡ್ಡ ನೆರೆ ಹೆದರಿ ಬಂದ್ರು. ಗುಂಡ ಮೊಲ ಗುಂಡಿ ಮೊಲ ಸಂತೆಗೋದ್ರು, ಅತ್ತು ನಕ್ಕು ಪ್ರೀತಿ ಜಗಳ ಮಾಡಿ ಬಂದ್ರು. ಗುಂಡ ಮೊಲ ಗುಂಡಿ ಮೊಲ ಗುಂಡ ಮೊಲ ಗುಂಡಿ ಮೊಲ ಆ.